ಬೇಲೂರು ವಿಧಾನಸಭಾ ಕ್ಷೇತ್ರದ ಅಡವಿಬಂಟೇನಹಳ್ಳಿ, ಗಂಗೂರು ಮತ್ತು ಉಂಡಿಗನಾಳು ಗ್ರಾಮದ ವ್ಯಾಪ್ತಿಯಲ್ಲಿರುವ ಬಹುತೇಕ ಗ್ರಾಮದ ವ್ಯಾಪ್ತಿಯಲ್ಲಿರುವ ರೈತರನ್ನು ಅರಣ್ಯ ಇಲಾಖೆ ನಮ್ಮದು ಭೂಮಿ ಎಂದು ಒಕ್ಕಲೆಬ್ಬಿಸಲು ಮುಂದಾಗಿರುವ ಕ್ರಮ ನಿಜಕ್ಕೂ ಖಂಡನೀಯವಾಗಿದೆ. ಯಾವ ಕಾರಣಕ್ಕೂ ಅನಾದಿ ಕಾಲದಿಂದ ಉಳುಮೆ ಮಾಡಿಕೊಂಡು ಕುಟುಂಬ ಸಾಗಿಸುತ್ತಿರುವ ರೈತರನ್ನು ಒಕ್ಕಲೆಬ್ಬಿಸಲು ಬಿಡುವುದಿಲ್ಲ ಎಂದು ಬೇಲೂರು ಶಾಸಕ ಎಚ್ ಕೆ ಸುರೇಶ್ ಅರಣ್ಯ ಇಲಾಖೆ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕಿನ ಹಗರೆ ಸಮೀಪದ ಅಡವಿಬಂಟೇನಹಳ್ಳಿ ಗ್ರಾಮದಲ್ಲಿ ನಡೆದ ರೈತರು ಮತ್ತು ಅರಣ್ಯ ಇಲಾಖೆ ಸಭೆಯಲ್ಲಿ ಮಾತನಾಡಿದ ಅವರು, ಅಡವಿಬಂಟೇನಹಳ್ಳಿ, ತಟ್ಟೆಹಳ್ಳಿ, ಕ್ಯಾತನಕೆರೆ, ಶಿವಪುರ, ಕೊಮರನಹಳ್ಳಿ, ಭೂತನಗುಡಿ, ಐದಳಕಾವಲ್, ಗಂಗೂರು, ಮಲಯಪ್ಪನಕೊಪ್ಪಲು, ಸಾಣೆನಹಳ್ಳಿ, ಸೀಗೆಗುಡ್ಡಕಾವಲು, ಉಂಡಿಗನಾಳು ಗ್ರಾಮದ ತನಕ ಸುಮಾರು ಐವತ್ತಕ್ಕೂ ಗ್ರಾಮದ ಭೂರೈತರು ಕಳೆದ ನಾಲ್ಕು ದಶಕಗಳಿಂದ ಉಳುಮೆ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಇಂಥವರಿಗೆ ಸಿಡಿಲು ಬಡಿದಂತೆ ಅರಣ್ಯ ಇಲಾಖೆ ಈ ಭೂಮಿ ನಮಗೆ ಸೇರಿದಂತೆ ಎಂದು ರೈತರಿಗೆ ದೌರ್ಜನ್ಯ ದಬ್ಬಾಳಿಕೆ ಮಾಡುತ್ತಾ ಅವರನ್ನು ಒಕ್ಕಲೆಬ್ಬಿಸುವ ಹುನ್ನಾರಕ್ಕೆ ಮುಂದಾಗಿರುವುದು ನಿಜಕ್ಕೂ ಖಂಡನೀಯವಾಗಿದೆ. ಬಹುತೇಕ ರೈತರು ಈಗಾಗಲೇ ಈ ಭೂಮಿಯನ್ನು ನಂಬಿಕೊಂಡು ಬಗರ್ಹುಕುಂ ಸಾಗುವಳಿ ಚೀಟಿ ಪಡೆಯಲು ಅರ್ಜಿ ಸಲ್ಲಿಸಿದ್ದಾರೆ. ಇನ್ನು ಕೆಲ ರೈತರಿಗೆ ಪಹಣಿ ಬಂದಿದ್ದು ಬ್ಯಾಂಕ್ ಸಾಲ ಸೌಲಭ್ಯಗಳನ್ನು ಪಡೆದಿದ್ದಾರೆ. ಕೆಲವರು ಮನೆಗಳನ್ನು ಕಟ್ಟಿಕೊಂಡು ಬದುಕು ಸಾಗಿಸುವ ಬಡ ರೈತರ ಮೇಲೆ ಸರ್ಕಾರ ಇಂತಹ ಕ್ರಮಕ್ಕೆ ಮುಂದಾಗಿದ್ದಾರೆ. ರೈತರು ಯಾವ ಕಾರಣಕ್ಕೂ ಒಂದಿಂಚು ಭೂಮಿಯನ್ನು ಬಿಡಬಾರದು. ನಿಮ್ಮೊಂದಿಗೆ ನಾನು ಸದಾ ಇರುತ್ತೇನೆ. ಅಗತ್ಯವಿದ್ದರೆ ನಾನು ಮುಂದಿನ ವಿಧಾನಸಭೆಯಲ್ಲಿ ಹೋರಾಟ ನಡೆಸಿ ನಿಮಗೆ ನ್ಯಾಯ ನೀಡಲು ಬದ್ಧನಾಗಿರುವೆ. ಅರಣ್ಯಾಧಿಕಾರಿಗಳು ಯಾವ ಕಾರಣಕ್ಕೂ ರೈತರ ಮೇಲೆ ದೌರ್ಜನ್ಯ ನಡೆಸಿದರೆ ಅಥವಾ ಒಕ್ಕಲೆಬ್ಬಿಸುವ ಹುನ್ನಾರ ಕಂಡು ಬಂದರೆ ನಾನೇ ಪ್ರತಿಭಟನೆ ನಡೆಸುವೆ ಎಂದು ಎಚ್ಚರಿಕೆ ನೀಡಿದರು.
ನೋಡಿ, ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿರೋದು ವಿತ್ ಫೋಟೋ ಸಮೇತ, ಉಳಿಸಿ ಅಂತ ಜಮೀನ. ಸುಮ್ಮನೆ ಅವರು ಇವರು ಹೇಳಿ ಎಲ್ಲರೂ ಒಳ್ಳೇದಕ್ಕೆ ಬಂದಿರ್ತಾರೆ, ಆದ್ರೆ
ಸುಮ್ಮನೆ ಅವರು ಒಳ್ಳೇದಕ್ಕೆ ಬಂದಿರ್ತಾರೆ. ಆದ್ರೆ ಯಾರ ಅವ್ರು ಹಂಗ್ ಮಾಡಿದ್ರು, ಇವ್ರು ಹಿಂಗ್ ಮಾಡಿದ್ರು ಅಂತ ಹೇಳ್ಬಾರ್ದು.
ಈ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮದ ಮುಖಂಡರಾದ ಮರಿಗೌಡ, ಜಯಣ್ಣ, ಸಿದ್ದಮಲ್ಲಪ್ಪ, ದೊಡ್ಡೇಗೌಡ, ಪ್ರವೀಣ್, ಡಿಶಾಂತ್ ಕುಮಾರ್, ಶೇಖರೇಗೌಡ, ಪುಟ್ಟಣ್ಣ ಹಾಗೂ ಅರಣ್ಯಾಧಿಕಾರಿಗಳಾದ ಏಳುಕುಂಡಲ, ಸೌರಭ್ ಕುಮಾರ್, ಯತೀಶ್ ನಾಯಕ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. Ganesh, TV forty six news Kannada, Belur.
You are watching T V forty-six News Kannada.